ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಕೇಳುವ ಕೆಲವು ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಸರ್ಕಾರಿ ಸಂಸ್ಥೆಗಳು ಬ್ಯಾಂಕ್ಗಳನ್ನು ಹೊಂದಿವೆ? Option A 27, option B 25, option C 29.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಎ 27. ಎರಡನೆಯ ಪ್ರಶ್ನೆ, ರಿಸರ್ವ್ bank ಆಫ್ ಇಂಡಿಯಾವನ್ನು ಯಾವಾಗ ಸ್ಥಾಪಿಸಲಾಯಿತು? Option A 1 April 1935, option B 25 March 1947, option C 17 December 1937.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಎ 1 ಏಪ್ರಿಲ್ 1935. ಮೂರನೆಯ ಪ್ರಶ್ನೆ, ರಿಸರ್ವ್ bank ಆಫ್ ಇಂಡಿಯಾ ಪ್ರಧಾನ ಕಚೇರಿ ಎಲ್ಲಿದೆ? Option A Mumbai, option B Delhi, option C Nagpur.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ನಾಲ್ಕನೇ ಪ್ರಶ್ನೆ, ರಿಸರ್ವ್ bank ಆಫ್ ಇಂಡಿಯಾವನ್ನು ಯಾವಾಗ ರಾಷ್ಟ್ರೀಯಕರಣಗೊಳಿಸಲಾಯಿತು? ಆಪ್ಷನ್ ಎ 26 ಜನವರಿ 1950, ಆಪ್ಷನ್ ಬಿ ಜನವರಿ 1 1949, option C 2 September 1950.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಬಿ ಜನವರಿ 1 1949. ಐದನೇ ಪ್ರಶ್ನೆ, ಭಾರತೀಯ ಮಹಿಳಾ bank ಅನ್ನು ಯಾವಾಗ ಸ್ಥಾಪಿಸಲಾಯಿತು? Option A 19 November 2013, option B 15 August 2014, 2 September 1950.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಎ 19 ನವೆಂಬರ್ 2013. ಆರನೇ ಪ್ರಶ್ನೆ, ಸ್ಟೇಟ್ bank ಆಫ್ ಇಂಡಿಯಾವನ್ನು ಯಾವಾಗ ಸ್ಥಾಪಿಸಲಾಯಿತು? Option A 1 April 1935, option B July 1 1955, option C 1 April 1945.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಬಿ ಜುಲೈ 1 1955. ಏಳನೇ ಪ್ರಶ್ನೆ, ಭಾರತದ ಮೊದಲ bank ಯಾವುದು? Option A Bank of Hindustan, option B Reserve Bank of India, option C State Bank of India.
5, 4, 3, 2, 1, go.
ಸರಿಯಾದ ಉತ್ತರ option A bank of Hindustani. ಎಂಟನೇ ಪ್ರಶ್ನೆ, bank ಆಫ್ ಹಿಂದೂಸ್ತಾನಿ ಬ್ಯಾಂಕನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ 1805, ಆಪ್ಷನ್ ಬಿ 1777, option C 1770.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಸಿ 1770. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಕೇಂದ್ರೀಯ ಬ್ಯಾಂಕಿನ ವ್ಯವಹಾರ ಚಟುವಟಿಕೆಗಳನ್ನು ಯಾವ bank ನಿರ್ವಹಿಸುತ್ತದೆ? Option A Reserve Bank of India, option B State Bank of India, option C Union Bank of India.
5, 4, 3, 2, 1, go.
ಸರಿಯಾದ ಉತ್ತರ option A Reserve Bank of India. 10ನೇ ಪ್ರಶ್ನೆ, ವಿಶ್ವ ಬ್ಯಾಂಕ್ನ ಪ್ರಧಾನ ಕಚೇರಿ ಎಲ್ಲಿದೆ? Option A Washington DC, option B Geneva, option C Paris.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಎ ವಾಷಿಂಗ್ಟನ್ DC. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಇಂಥ ಹೆಚ್ಚೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. Thanks for watching.